Welcome to Adhunika Duniya YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ಅಜ್ಜಿ, ರೆಡಿನಾ ದೇವಸ್ಥಾನಕ್ಕೆ ಹೋಗೋಕ್ಕೆ?
ನೀನು ಹೋಗು ಸರ್.
ಬಂದಿದ್ದು ಮಂತ್ರಾಲಯಕ್ಕೆ. ಹಾಯ್ ಸ್ನೇಹಿತರೆ, welcome to Adhunika Duniya YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮ ಜರ್ನಿ ಇವಾಗ ಶುರು ಆಗ್ತಾ ಇದೆ. ಯಾರ್ಯಾರು ಬರ್ತಾ ಇದ್ದಾರೆ, ಏನಂತ ಎಲ್ಲ ನೆಕ್ಸ್ಟ್ ಈಗ ತೋರಿಸ್ತೀನಿ.
ಉದ್ಯಾನ್ ಎಕ್ಸ್ಪ್ರೆಸ್ 8:40ಗೆ ಇರೋದು ಟ್ರೈನು ಮಂತ್ರಾಲಯಕ್ಕೆ ಇಲ್ಲಿಂದ. Platform number 1. So ನಾವು ಅಲ್ಲಿಗೆ ಹೋಗ್ಬೇಕು, ಇವಾಗ ಹೋಗ್ತಾ ಇದ್ದೀವಿ. ಆಯಿತು, ಮನೆಯಿಂದ ಚಿತ್ರಾನ್ನ ಮತ್ತೆ ಪುಳಿಯೋಗರೆ ತಗೊಂಡು ಬಂದಿದ್ವಿ. ಇವಾಗ ಮಮ್ಮಿ ಪಪ್ಪಂದು ಸೀಟ್ ಸೆಟಲ್ಡ್ ಆಗಿದೆ. ಸುರು, ಅಮ್ಮಮ್ಮ, ನಾನು, ಅರ್ಜುನ್, ವಿನೋದ್ ಎಲ್ಲ ಬೇರೆ ಬೇರೆ ಕಡೆ. ಅಮ್ಮಮ್ಮ, ಸುರು, ಇವಳು ನನ್ನ ಕಸಿನ್, ಇದು ಅಮ್ಮಮ್ಮ. ಅಮ್ಮಮ್ಮ, ಈ ಕಡೆ ನೋಡು, ಹಂಗ ಹೇಳು, ಹಾ ಹೇಳು. ಅಮ್ಮಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು. ಹಾ, ಇದು ನಮ್ಮ ಅಮ್ಮಮ್ಮ, ಅಜ್ಜಿ ತಗೊಂಡು ಹೋಗ್ಬೇಕೀಗ.
ಎಲ್ಲ ರೆಡಿ ಆಗಿದ್ದಾರೆ. ಅಜ್ಜಿ, ರೆಡಿನಾ ದೇವಸ್ಥಾನಕ್ಕೆ ಹೋಗೋಕ್ಕೆ? ರೆಡಿ ಪಾವನ?
ಆಗಿದ್ದೀವಿ ನಾವು.
ಅಮ್ಮನೂ ರೆಡಿ ಆಗಿದ್ದಾರೆ. ಸುರಕ್ಷಾ, ಓಹೋ, ಇನ್ನೂ ರೆಡಿ. ಅಪ್ಪ, ಹೊರಡೋಣ ಬನ್ನಿ, ಹೋಗೋಣ.
ನೀನು ಹೋಗು ಸರ್. ಇವತ್ತು ಏಕಾದಶಿ ಇದೆ. ಏಕಾದಶಿ ಇರೋದ್ರಿಂದ ಫುಲ್ಲು ರಶ್ ಇದೆ ಇವತ್ತು. ಸೊ ದರ್ಶನ ಯಾವಾಗ ಆಗುತ್ತೆ, ಎಷ್ಟೊತ್ತಿಗೆ ಆಗುತ್ತೆ ಗೊತ್ತಿಲ್ಲ. ಬನ್ನಿ, ಹೋಗಿ ನೋಡೋಣ. ಹೇಗಿದೆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಹಾಂ.
ತುಂಬಾ ರಶ್ ಇದೆ ಅನ್ಸ್ತದೆ.
ಹಾಂ.
ನೋಡ್ಬೇಕು.
ಯತಪತ್ಯೇತತಿ ತತ್ರೇಶ ಜಯತ್ಯನ್ನಾಮಸ್ಯೇತ್ ಪಶೋರಾನಪ್ಯಸ್ಯನಾಪತ್ಯೇತ್ ಪುರಸ್ತಾನ್ನಾಂ ಚ ಅನ್ಯತಪತ್ಯೇತು ಪರಿಷ್ಟಾದನ್ಯತ್ ಪುರಸ್ತಾತ್ ವೈನಾಬ್ಜೈಃ ಪ್ರಾಣಂ ಪರಿಷ್ಟಾದಪಾನೋ ಜಾಪಾನೇವ ಪಶುಸ್ತಸ್ಯಾಪತ್ಯತೆ ವಿಷ್ಣವೇ ವಿಶ್ವಾದ.
ದಯವಿಟ್ಟು ಭಕ್ತರು ಸಹಕಾರ ಮಾಡಬೇಕು. ಭಕ್ತರಿಗೆ ಒಳ್ಳೆಯ ದರ್ಶನದ ವ್ಯವಸ್ಥೆ ಪ್ರಕಾರವಾಗಿ ಶ್ರೀಮಠದ ಸಹಕಾರಕ್ಕಾಗಿ ಪ್ರತಿ 10 ನಿಮಿಷದಿಂದ 15 ನಿಮಿಷಕ್ಕೆ.
ದರ್ಶನ ಸೂಪರ್ ಆಗಿ ಆಯಿತು. ರಶ್ ಇರುತ್ತಂತ ಅನ್ಕೊಂಡ್ವಿ ಭಾನುವಾರ, ಬಟ್ ಇವತ್ತು ಏಕಾದಶಿ ಕೂಡ ಇತ್ತು. ಬಟ್ ಒಂದು ಒನ್ ಅವರಲ್ಲೆಲ್ಲ ದರ್ಶನ ಆಗೋಯ್ತು. ಬಟ್ ಪ್ರಸಾದನೂ ಇಲ್ಲ, ಆ್ಯಕ್ಚುಲಿ ಸಿಕ್ಕಿಲ್ಲ. ಏಕಾದಶಿ ಆಗಿರೋದ್ರಿಂದ ಅಕ್ಷತೆ ಸಿಗುತ್ತೆ ಅಂತ ಹೇಳಿದ್ರು, ಬಟ್ ಹುಡ್ಕಿದ್ವಿ, ಸಿಕ್ಕಿಲ್ಲ. ಸೊ ದರ್ಶನ ಒಂದು ತೀರ್ಥ ಸಿಕ್ತು. ತುಂಬ ಖುಷಿ ಆಯಿತು. ನನ್ನ ಫಸ್ಟ್ ಟೈಮ್ ಆ್ಯಕ್ಚುಲಿ ಬಂದಿದ್ದು ನಾನು, ನನ್ನ ವೈಫ್ ಜೊತೆ ಬಂದಿದ್ದು. ಫಸ್ಟ್ ಟೈಮ್ ಬಂದಿದ್ದು ಮಂತ್ರಾಲಯಕ್ಕೆ.
ನಾನು ಫಸ್ಟ್ ಟೈಮ್ ಬಂದಿರೋದು.
ಹಾಂ.
ಇದು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆನ್ the way ಇದೆ ರಾಮಲಿಂಗೇಶ್ವರ ದೇವಾಲಯ.
ಹಾಂ, ಭಾಳ ವರ್ಷದಿಂದ ಅದ.
ಎಷ್ಟು ವರ್ಷ ಹಿಂದಿಂದು? ಭಾಳ ವರ್ಷದ.
ದೇವ್ರು ಒಳ್ಳೆ ಮಾಡ್ತಾನೆ. ಹೋಗ್ಬನ್ನಿ. ಬೆಂಗಳೂರಾ?
ಹ್ಞೂ ತಾತ.
ದೇವ್ರು ಒಳ್ಳೆ ಮಾಡ್ತಾರೆ. ಇವತ್ತು Ekadashi, ಆಷಾಢ ಏಕಾದಶಿ.
Thank.
ದೇವ್ರು ಒಳ್ಳೆ ಮಾಡ್ತಾರೆ ನಿಮಗೆ. ಹಾಂ.
ಎಲ್ಲರೂ ಮನೆ ಹತ್ರನೂ ಆಲ್ಮೋಸ್ಟ್ ಶ್ರೀರಾಮ್ ಶ್ರೀರಾಮ್ ಅಂತ ಬರ್ಕೊಂಡಿದ್ದಾರೆ. ಎಲ್ಲರ ಮನೆ ಹತ್ರನೂ ಇದೆ.
How Mantralaya Raghavendra Swami ದೇವರ ದರ್ಶನ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ ನಾವು ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಪಂಚಮುಖಿ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಫಸ್ಟು ಅಭಯಾಂಜನೇಯ ಸ್ವಾಮಿ ದರ್ಶನ ಆಯಿತು.
ದರ್ಶನ ಆಯ್ತು.
ಈಗ ನೆಕ್ಸ್ಟು ಇನ್ನೂ ಒಂದು 4 ದೇವಸ್ಥಾನಗಳು ಇದೆ. ನೋಡೋಣ ಬನ್ನಿ, ಯಾವ್ದ್ಯಾವುದು ನೋಡ್ತೀವಿ, ತೋರಿಸ್ತೀವಿ.
ನಮಿಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ಹೋಗ್ತಿರೋದು ಇವಾಗ ಈ ದೇವಸ್ಥಾನಕ್ಕೆಲ್ಲ.
Yes, first time, first time.
ಸುರು, ನೀನು
ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು.
ಎಲ್ಲ ಇದೆಲ್ಲ ಹೋಗ್ಬಿಟ್ಟಿದ್ಯಾ ನೀನು?
ಹಾ, ಆವಾಗ್ಲೇ ಪಪ್ಪ ಮಮ್ಮಿ.
ಇದು ಈ ದೇವಸ್ಥಾನ.
ಇದು ಇದೇ ಫಸ್ಟು ಒಂದ್ಸಲ ಪಪ್ಪ ಮಮ್ಮಿ ಜೊತೆ ಬಂದಿದ್ದೆ. ಇವಾಗ ಯಾವ್ದೋ.
Abhayanjaneya ಇರಲಿಲ್ಲಮ್ಮ.
ಮಮ್ಮಿ, ನಮ್ಮ ಅಜ್ಜಿ, ವಿನು ಎಲ್ಲ ಕೊಟ್ಟಿದ್ದಾರೆ. ಇವಳು ಫುಲ್ಲು ಇನ್ಸ್ಟಾದ ಒಳಗಡೆ ಮುಳುಗೋಗ್ಬಿಟ್ಟಿದ್ದಾಳೆ.
ಇನ್ಸ್ಟಾ ಅಲ್ಲ, ಫೋಟೋಸ್ ನೋಡ್ತಾ ಇದೀನಿ.
ಮುಳುಗೋಗ್ಬಿಟ್ಟಿದ್ದಾಳೆ.
ಇವೆಲ್ಲ ಇರ್ಲಿಲ್ಲ ಕಣವ, ಈಗ ಹೊಸ್ದಾಗ್ ಆಗಿರೋದಿದೆ.
ತುಂಗಭದ್ರಾ ಜಲಾಶಯ ನೋಡಿ.
ಚೆನ್ನಾಗಿದೆ ದೇವಸ್ಥಾನ. ಇದು ಹೊಸ್ದಾಗ್ ಕಟ್ಟಿರೋದಂತೆ ದೇವಸ್ಥಾನ. ಇವರು ನಿದ್ದೆ, ಎಲ್ಲರೂ ನಿದ್ದೆ ಮಾಡಲಿದ್ದಾರೆ. ದೇವಸ್ಥಾನದ ವಿಶೇಷ ದೇವಸ್ಥಾನ ಕಟ್ಟಡ. ಅಮ್ಮಮ್ಮ ನಿಧಾನ ಕೇಳಿ. ಮಂತ್ರಾಲಯದಿಂದ ಇಲ್ಲಿಗೆ ಹೋಗಲಿಕ್ಕೆ ಆಟೋ, ವೆಹಿಕಲ್ಸ್ ಎಲ್ಲ ತುಂಬ ಅವೈಲೇಬಲ್ ಇದೆ. ಸೊ ಇಲ್ಲಿಗೆ ಮತ್ತು ಆಂಜನೇಯ, ಪಂಚಮುಖಿ ಆಂಜನೇಯ, ಅಭಯ ಆಂಜನೇಯ ಅಂತ ಅಕ್ಕಪಕ್ಕ ದೇವಸ್ಥಾನ ಇದೆ. ಅಲ್ಲಿಗೆಲ್ಲ ಅವರೇ ಕರ್ಕೊಂಡು ಹೋಗ್ತಿರ್ತಾರೆ. ಪರ್ ಹೆಡ್ 200 ರುಪೀಸ್ ತಗೋತಾರೆ.
ಇದು ಅಪ್ಪಣ್ಣಾಚಾರ್ಯರ ಮನೆ ಅಂತ. ಮಂತ್ರಾಲಯದಲ್ಲಿ ಇದೊಂದು ಕೂಡ ಪ್ರಸಿದ್ಧಿ ಇದೆ ಸ್ಥಳ. ಸ್ನೇಹಿತರೆ, ಇದು ಪಂಚಮುಖಿ ಪ್ರಾಣದೇವರು ಅಂತ ದೇವಾಲಯ. ಇಲ್ಲಿಗೆ ಬಂದಿದ್ದೀವಿ.
ಮೊದಲು ಇಷ್ಟು ಜನ ಬರ್ತಿರ್ಲಿಲ್ಲ ಅಂತೆ.
ಈಗ ತುಂಬ ಜನ ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಆಗಿದೆ. ತುಂಬ ಬೆರಳೆಣಿಕೆ ಜನ ಬರ್ತಾ ಇದ್ರು ಈ ದೇವಸ್ಥಾನಕ್ಕೆ ಮುಂಚೆ. ಬಟ್ ಈಗ ತುಂಬ ಪ್ರಸಿದ್ಧಿ ಆಗಿರೋದ್ರಿಂದ ಎಲ್ಲರೂ ಬರ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಬಂದವರೆಲ್ಲ ಇಲ್ಲಿ ಬಂದೇ ಬರ್ತಾರೆ. ಬನ್ನಿ, ನಾವು ಸಾಲಲ್ಲಿ ನಿಂತ್ಕೊಂಡು ದರ್ಶನ ಪಡೆಯೋಣ. ಬಜ್ಜಿ ಸೂಪರ್ ಆಗಿದೆ.
ಟಿಕೆಟ್ ಮಾಡಿದ್ದೀವಿ ರೂಮು ಮಂತ್ರಾಲಯದಲ್ಲಿ. ಈಗ ಮನೆ ಕಡೆ ಹೊಂಟ್ವಿ.
ಹ್ಞೂ.